ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ವೀಳ್ಯದೆಲೆ ಮತ್ತು ಮೊಟ್ಟೆಯಿಂದ ಒಂದು ಸಣ್ಣ ಕೆಲಸ ಮಾಡಿ ಸಾಕು, ಕ್ಷಣಾರ್ಧದಲ್ಲಿ ವಶೀಕರಣ ಆಗ್ತಾರೆ. ಹೌದಾ ವೀಕ್ಷಕರೇ? ವೀಳ್ಯದೆಲೆ ಮತ್ತು ಸ್ವಲ್ಪ ಅಕ್ಕಿ ಮತ್ತು ವೀಕ್ಷಕರೇ ಏನಪ್ಪ ಅಂದರೆ ಮೊಟ್ಟೆ. ಮೊಟ್ಟೆ ಮೇಲೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರ ಹೆಸರನ್ನು ಬರೆಯಬೇಕು ವೀಕ್ಷಕರೇ. ಹೌದಾ? ಅವರ ಹೆಸರನ್ನು ಬರೆದುಬಿಟ್ಟು ವೀಕ್ಷಕರೇ, ನೀವು ಸೂರ್ಯ ಹುಟ್ಟುವ ವೇಳೆ ಅದರ ಮುಂದುಗಡೆ ನೀವು ಇಡಬೇಕು. ಸೂರ್ಯನ ಶಾಖದಿಂದ ಆ ಮೊಟ್ಟೆಯಲ್ಲಿರುವ ಒಳಗಿನ ಕಿರಣಗಳು ಮಿಂಚುತ್ತೆ ವೀಕ್ಷಕರೇ. ಎಕ್ಸಾಂಪಲ್ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಆ ರೀತಿ ಏನಾದರೂ ವೀಕ್ಷಕರೇ ಸೂರ್ಯನ ಕಿರಣ, ಹೌದಾ, ಮೊಟ್ಟೆ ಮೇಲೆ ಬಿದ್ದರೆ ವೀಕ್ಷಕರೇ ಸಾಕು, ನಿಮ್ಮ ವ್ಯಕ್ತಿ, ನಿಮ್ಮ ಸ್ತ್ರೀ ಪುರುಷ ಯಾರೇ ಆಗಿರಲಿ ಅವರು ನಿಮಗೆ ವಶೀಕರಣ ಆದಂತೆ ವೀಕ್ಷಕರೇ. ಯಾವ ರೀತಿ ವೀಕ್ಷಕರೇ ಹೇಳ್ತೀನಿ ನೋಡಿ, ಆಯಿತಾ? ಆ ಮೊಟ್ಟೆ ಸೂರ್ಯನ ಕಿರಣ ಯಾವಾಗ ಬೀಳುತ್ತೆ ಆ ಮೊಟ್ಟೆಯನ್ನು ಅದನ್ನು ಒಡೆಯುತ್ತೆ. ಹೌದಾ? ಒಡೆಯುವಾಗ ವೀಕ್ಷಕರೇ ನೀವು ಆ ಎಲೆ ಮತ್ತು ಅಕ್ಕಿ ಮತ್ತು ಮೊಟ್ಟೆಯ ಸ್ವಲ್ಪ ಚೂರು ಅದನ್ನು ನೀವು ತೊಗೊಂಡ್ಬಿಟ್ಟು ಎಲ್ಲಿ ಹಾಕಬೇಕಂದ್ರೆ ವೀಕ್ಷಕರೇ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ತುಳಸಿ ಗಿಡದಲ್ಲಿ ಎಸೆದು ಬನ್ನಿ ವೀಕ್ಷಕರೇ. ಹೌದಾ? ಎಸೆದು ಬಂದ ಆದ ನಂತರ ವೀಕ್ಷಕರೇ, ನೀವು ತುಳಸಿ ಗಿಡದ ಎಲೆಯನ್ನು ತೊಗೊಂಡ್ಬಿಟ್ಟು ನೀವು ನೀರಿನಲ್ಲಿ ಸ್ನಾನ ಮಾಡಿ ವೀಕ್ಷಕರೇ. ಹೌದಾ? ನೀವು ಸ್ನಾನ ಮಾಡುವ ನೀರಲ್ಲಿ ಆ ತುಳಸಿಯಲ್ಲಿ ಹಾಕಬೇಕು. ಹಾಕಿಬಿಟ್ಟು ಸ್ನಾನ ಮಾಡಿಬಿಟ್ಟು ಆಚೆ ಬನ್ನಿ ವೀಕ್ಷಕರೇ. ಕೇವಲ ಒಂದೇ ಗಂಟೆಯಲ್ಲಿ ಆ ನಿಮ್ಮ ಸ್ತ್ರೀ ಅಥವಾ ಪುರುಷ ನಿಮ್ಮಿಂದ ಫೋನ್ ಮಾಡ್ತಾರೆ. ಇಲ್ಲಾಂದರೆ ವೀಕ್ಷಕರೇ ನೀವು ಎಲ್ಲಿರ್ತಾರೆ ಅಲ್ಲೇ ಬಂದು ನಿಮ್ಮೊಟ್ಟಿಗೆ ಭೇಟಿ ಆಗ್ತಾರೆ ವೀಕ್ಷಕರೇ. ಸಂಪೂರ್ಣ ಸಕಲ ವಶೀಕರಣ ವೀಕ್ಷಕರೇ. ಸಾಯೋ ತನಕ ಅವರು ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಬೆಳ್ಳಂ ಬೆಳಗ್ಗೆ ಮಾಡಿ ವೀಕ್ಷಕರೇ. ಹೌದಾ? ಯಾವಾಗ ಅಂದರೆ ವೀಕ್ಷಕರೇ ಬೆಳಗ್ಗೆ ಮಾಡಿ. ಯಾವ ವಾರ ಅಂದರೆ ವೀಕ್ಷಕರೇ ರವಿವಾರ ಮಾಡಿ ವೀಕ್ಷಕರೇ, ಭಾನುವಾರ ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.